Hello, welcome back to Shilpa's Vlog. ಇದು day 2 in Sri Lanka. It was in Kandy. So ಇದು ಯಾವುದೋ ರೆಸಾರ್ಟಲ್ಲಿ ಉಳ್ಕೊಂಡಿದ್ವಿ. ನೈಟು ಹೇಗೋ ಅಂತ ಅನಿಸ್ತಿತ್ತು. ಬೆಳಗ್ಗೆ ನೋಡಿದಾಗ ಎದ್ದು ಎಷ್ಟು ಚಿಲಿಪಿಲಿ ಹಕ್ಕಿಗಳು ಮತ್ತು ಒಳ್ಳೆ ದಟ್ಟವಾದ ಕಾಡು. ಇದೊಂಥರ ಆ ಕಡೆ ಹೋಗೋಕ್ಕೆ ದಾರಿನೇ ಇಲ್ಲನೋ ಅಂತ ಅನಿಸ್ತಿತ್ತು ನೈಟು. ಬಟ್ ನೋಡಿ ಎಲ್ಲ ಜನ ಪಾಪ ಈ ಥರ ಏನೋ ಕಮ್ಯೂಟೇಷನ್ಗೆ ಈ ಥರ ಎಲ್ಲ ಕಷ್ಟ ಇತ್ತಲ್ಲಿ ನೋಡಿದ್ವಿ. ರೋಡ್ ಏನೋ ಬ್ಲಾಕ್ ಆಗಿತ್ತು. But as such resort was somewhat like more of private. ತುಂಬ ಚೆನ್ನಾಗಿತ್ತು, ಮೋರ್ ಆಫ್ ಗ್ರೀನರಿ. ಇದು ಬೆಳಗ್ಗೆ 5:30ಗೆ ನಾವು ಎದ್ದಿರೋದು. 5:30ಗೆ ಎದ್ದು ಇದು ಆಲ್ಮೋಸ್ಟ್ 6 ಗಂಟೆ ಬೆಳಗ್ಗೆ. ಇಷ್ಟು ಸೂರ್ಯ, ಇಷ್ಟು ಬೆಳಕು. ಮಾರ್ನಿಂಗ್ 6 ಗಂಟೆ 6:30ಗೆಲ್ಲ ಇಷ್ಟು ಬೆಳಕು, ಇಷ್ಟು ಸೂರ್ಯ, ಒಳ್ಳೆ ಫ್ರೆಶ್ ಆಗಿ ಅನಿಸ್ತಾ ಇತ್ತು ಒಂಥರ. ಅಷ್ಟರಲ್ಲಿ ನೋಡಿ ರೆಸಾರ್ಟ್ ಬಂದ್ಬಿಟ್ಟು ಹೀಗೆ ಕಾಣ್ತಿತ್ತು. ಸೊ ನಾವು ಫಸ್ಟ್ ಫ್ಲೋರಲ್ಲಿದ್ವಿ, ಆಗಷ್ಟೇ ಎದ್ದಿದ್ವಿ. ಎದ್ದು ನೋಡೋಣ ಸುತ್ತಲೂ ಹೇಗಿದೆ ಅಂತ ಇದನ್ನ ಒಂದು ಸ್ಮಾಲ್ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಸುಮಾರು ಗಿಡಗಳೆಲ್ಲ ಹಾಕಿದ್ರು. ಇದೊಂದು ಪ್ರೈವೇಟ್ ರೆಸಾರ್ಟ್ ಅಂತ ಹೇಳಿದ್ನಲ್ಲ, ಅಂದರೆ ಆ ಓನರು ಪಕ್ಕದಲ್ಲೇ ಇದ್ದರು. ಇದು ಒಂದಷ್ಟು ಮಾತ್ರ, ಒಂದು ಫ್ಯೂ ರೂಮ್ಸ್ ಮಾತ್ರ ಮಾಡಿ ಇಲ್ಲಿ ಬೇಸಿಕ್ ಕಮ್ಯುನಿಟೀಸ್ ಏನೇನು ಬೇಕು ಅದೆಲ್ಲ ಮಾಡಿ, ರೆಸಾರ್ಟ್ಗೆ ಏನು ಬೇಕು ಆ ಥರ ಮಾಡಿ ಅವರು ಮನೆ ಪಕ್ಕದಲ್ಲೇ ಅವ್ರದ್ದು. ಸೊ ನೋಡಿ ಸ್ಮಾಲ್ ಪೂಲ್ ಇತ್ತು. ಓಕೆ, ಅಂದರೆ ಈ ಥರ ನಂಗೆ ಭಾಳ ಇಷ್ಟ ಆಗೋದೇನೆಂದರೆ ತುಂಬ ದೊಡ್ಡಕ್ಕಿಂತಲೂ this is nice, more of private ಅನಿಸ್ತಿತ್ತು. ಆ್ಯಂಡ್ ರೂಮ್ ಕ್ಯಾಪ್ಚರ್ ಮಾಡಿದ್ದೀನಿ ಇಲ್ಲಿ. ರೂಮ್ ಬಂದ್ಬಿಟ್ಟು ಹೀಗಿದೆ. ಇಲ್ಲಿ you can see mosquito net ಎಲ್ಲ ಹಾಕಿದ್ದಾರೆ ರೂಮ್ ಒಳಗಡೆ, because ಇಲ್ಲಿ ತುಂಬ ದೊಡ್ಡ ದೊಡ್ಡ ಸೊಳ್ಳೆಗಳು, ಕಾಡು ಥರ ಇದೆ ಅಲ್ವಾ, ಸುತ್ತಲೂ ಕಾಡು ಥರ ತುಂಬಾ ಮರ ಗಿಡಗಳಿತ್ತಲ್ಲ, ಹಾಗಾಗಿ ತುಂಬ ದೊಡ್ಡ ದೊಡ್ಡ ಸೊಳ್ಳೆಗಳಿತ್ತು. ಹಾಗಾಗಿ ಎಲ್ಲ ರೂಮಲ್ಲೂ ಇಲ್ಲಿ ನೆಟ್ ಹಾಕಿದ್ರು. ನಾನು ಸ್ವಲ್ಪ ಸನ್ ಬಾತ್ ಥರ ಇಲ್ಲಿ ಬೆಳಗ್ಗೆನೇ ಎದ್ದು ಒಂಚೂರು ಬಿಸಿಲಿಗೆ ಕುತ್ಕೊಂಡು ಫ್ರೆಶ್ ಆಗಿ ಅನಿಸ್ತಿತ್ತು. ಕುತ್ಕೊಂಡು I was just taking ಆ ಒಂದು ಸೂರ್ಯನ ಕಿರಣಗಳು. ಎದ್ದು ರಿಫ್ರೆಶ್ ಆದ್ವಿ. ಆಮೇಲೆ ಬ್ರೇಕ್ಫಾಸ್ಟ್ ರೆಡಿ ಇತ್ತು. ಬ್ರೇಕ್ಫಾಸ್ಟ್ ಅಂದರೆ ಅದು ಇಲ್ಲಿ ಬೇಸಿಕ್ಕಾಗಿ ಒಂದು ಕಟ್ ಫ್ರೂಟ್ಸು ಒಂದಷ್ಟು ಇಟ್ಟಿದ್ರು. ಆಮೇಲೆ fruit juice, bread and butter jam ಇವೆಲ್ಲ ಹಾಕಿಟ್ಟಿದ್ರು. ತುಂಬ ಒಂಥರ ಲೈಟಿಗೆ ಚೆನ್ನಾಗಿತ್ತು ಅದನ್ನು. Then we got ready to get out, ಹೋಗೋಣ ಆಚೆ ಕಡೆ ಅಂತ ಹೇಳಿ.
ರೆಡಿಯಾಗಿ ಕೆಳಗಡೆ ಬಂದೆ. ಇಲ್ಲಿ ಕೆಳಗಡೆ ಬಂದು ಇಲ್ಲೊಂದಷ್ಟು ರೂಮ್ಸ್ ಎಲ್ಲ ಇತ್ತು. ಇಲ್ಲೊಂದಷ್ಟು ಯಾರ್ಯಾರು ಉಳ್ಕೊಂಡಿದ್ರು ಅವರೆಲ್ಲ ಹಾಯ್ ಹಾಯ್ ಅಂತ ಎಲ್ಲ ಒಂಚೂರು ಮಾತಾಡಿಕೊಂಡು, ಬೇರೆ ಬೇರೆ ಊರಿಂದ ಬಂದಿದ್ದಾರೆ, ದೇಶದಿಂದ ಬಂದಿದ್ದಾರೆ. ನಾವೊಂದು ಇಲ್ಲೊಂದು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ಹಾಗೇನೆ ರೆಡಿ ಆಗಿದ್ವಲ್ಲ. So day 2, these are all sweet memories. And ಇಲ್ಲಿ ನಂಗೆ ಅದು ನೋಡಿದ್ಮೇಲೆ ಸಖತ್ ಹೆದರಿಕೆ ಆಯಿತು. ಸರಿ ರೆಡಿ ಆಗಿದ್ದವಳು, ಇಲ್ಲ ನೀವು ಅದು ದೂರ ಹೋಗಿದ್ಯಾ ಅಂತ ಅನ್ನೋ ತನಕ ನಾನು ಬರಲ್ಲ ಅಂದ್ಬಿಟ್ಟು I just went inside again. ಈ ಥರ ಈ ನನಗೆ ಹಾವು, ಚೇಳು, ಈ ಹಲ್ಲಿ ಇದೆಲ್ಲ ಇದೆಯಲ್ಲ, ಇವೆಲ್ಲ ನೋಡೋಕೆ ತುಂಬ ಒಂಥರ ಹೆದರಿಕೆ ಜಾಸ್ತಿ. ಸೊ ಈ ಬ್ಯಾಂಬೂನಲ್ಲೆಲ್ಲ ಜಾಸ್ತಿ ಇರುತ್ತೆ ಅಂತ ಬೇರೆ ಹೇಳ್ತಾರಲ್ಲ. So I was just thinking ಇಲ್ಲೆಲ್ಲೋ ಇನ್ನೂ ಎಷ್ಟಿದೆಯೋ ಅಂತೇಳಿ ಹೆದರಿಕೆ ಒಂದು ಕಡೆ. ಬಟ್ ಇವರು ರೆಡಿ ಆಗಿದೆಯಾ, ಬೇಗ ಹೋಗಬೇಕು ಬಾ ಅಂತ ತುಂಬಾ ವೆಯ್ಟ್ ಮಾಡ್ತಿದ್ರು. ಸೊ ಹಾಗಾಗಿ I to come. I was just looking around, ಏನಾದ್ರು ಇದೆಯಾ ಮತ್ತೆಲ್ಲ ಕಾಣುತ್ತಾ ಅಂತ ಒಂದು ಕಡೆ ಹೆದರಿಕೆ. I was just seeing. ಅವರು ಕನ್ಫರ್ಮ್ ಮಾಡಿದ್ರು ಇಲ್ಲ ಹೋಗಿದೆ ಅಂತೇಳಿ. ಸೊ ಎಸ್, ಸೊ ನಾವಿಲ್ಲಿಂದ ಇವಾಗ we are ready to go to roam around the Kandy city. Kandy ಸಿಟಿನಲ್ಲಿ ಇನ್ನೊಂದು ಫೇಮಸ್ ಏನಂತ ಹೇಳಿದ್ರೆ MGR, that is MG Ramachandran, famous Tamil actor, ಇಲ್ಲೇ ಹುಟ್ಟಿರೋದಂತ ಹೇಳ್ತಾರೆ. ಅವ್ರದ್ದೊಂದು ಹಳೆ ಮನೆಯೂ ಇದೆ ಇಲ್ಲಿ Kandy ಸಿಟಿನಲ್ಲಿ. ನಾ ಹೋಗ್ತಾ ನೆಕ್ಸ್ಟ್ ವೀಡಿಯೋನಲ್ಲಿ ಕವರ್ ಮಾಡಿದ್ದೀನಿ, ತೋರಿಸಿ ನಿಮಗೆ. So see Kandy city top view ಇಂದ ಹೀಗೆ ಬ್ಯೂಟಿಫುಲ್. srilanka ಓವರಾಲ್ ಬಂದ್ಬಿಟ್ಟು ತುಂಬ ನೇಚರು. ಎಲ್ಲಿ ನೋಡಲಿ ಹಸಿರು, ಗಿಡ ಮರ, ನೀರು, ಪ್ರಾಣಿ ಪಕ್ಷಿ ಆ್ಯಂಡ್ ದಟ್ಟವಾದ ಕಾಡು. ಸೊ ಹಾಗೆ ಇವಾಗ ಹೋಗ್ತಾ ಇರ್ಬೇಕಾದ್ರೆ ಒಂದು ಕಡೆ ಯಾವುದೋ ಒಂದು ಶಾಪ್ ಹೋದ್ವಿ, ಜೆಮ್ ಶಾಪ್ ಹೋದ್ವಿ. ನೋಡ್ರಿ ಅಲ್ಲಿ ನಮಾಜ್ ಟೈಮ್ ಏನೋ ಅಂತ ಅಂದ್ಬಿಟ್ಟು ಅವ್ರು ಕ್ಲೋಸ್ ಮಾಡಿದರು ಆ ಒಂದು ಬ್ರೇಕ್ಗೆ. ಸೊ ಹಾಗಾಗಿ we were waiting outside until the gem shop is open. ಅಲ್ಲಿ ಒಂದು ಸ್ಮಾಲ್ ಪಾಂಡ್ ಮಾಡಿದರು. ಆ ಟೈಮಲ್ಲಿ ಗ್ಯಾಪಲ್ಲಿ we just came to a wood showroom. ಅದು ಅನ್ಎಕ್ಸ್ಪೆಕ್ಟೆಡಾಗಿ ಇಲ್ಲಿ ಬಂದಿದ್ದು ನಾವು. ಬಟ್ ನೋಡಿ ಇಲ್ಲಿ ಏನೇನು ಮಾಡ್ತಾರೆ ಅಂತ. ಇಲ್ಲಿ you can see different kinds of tree wood ನೋಡ್ಬೋದು, ebony, royal ebony and mahogany and ಒಂದು ಯಾವುದೋ ಒಂದು ವುಡ್ ತೋರಿಸ್ರು ಇಲ್ಲಿ. ಆ ವುಡ್ಡಿಂದ ಅವರು ಕಲರ್ಸ್ ಮಾಡ್ತಾರಂತೆ, ನ್ಯಾಚುರಲ್ ಕಲರ್ಸ್. ಸೊ ಅದು ಹೇಗೆ ಮಾಡೋದು ಅಂತ ಹೇಳಿ is going to demonstrate in ಪತಾಂಗಿ ಅಂತೇಳಿ ಒಂದು ಮರ ನೋಡಿ, ಇದು ಪತಾಂಗಿ ಅಂತೇಳಿ. ಆ ಪೌಡ್ರಿಂದ he will make different different colours. ಅದನ್ನೇ ಅವರು ಮಾಸ್ಕ್ ಮಾಡೋಕ್ಕೆ ಯೂಸ್ ಮಾಡ್ತಾರಂತೆ. Is going to demonstrate.
Hot water.
Patangi powder,
Patangi is a kind of wood what he showed here. This one.
Piece of iron, apply some lime, sandpaper,
Sandpaper, okay.
So black color. So mixing with only lemon,
Again white,
yellow color,
yellow. If you put
chalk powder.
Chalk powder.
It will become completely white.
Oh, very nice. Purple color.
Sri Lanka traditional mask. They have different meanings. Cobra mask, protection, peacock, peace, love, happiness and good luck, fire, friendship and harmony, Garuda, power and prosperity. So thanks for watching. We have a nice show. So let's see.
Okay. ಇವೆಲ್ಲಾನು ಕುತ್ಕೊಳ್ಳೋದು ಟಾರ್ಟಾಯ್ಸ್.
ಇಷ್ಟೊಂದೆಲ್ಲ ವೆರೈಟೀಸ್ ಇದೆಯಾ ವುಡ್ಡಲ್ಲಿ ಅಂತ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು, ಇಷ್ಟೊಂದೆಲ್ಲ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳಿ. ಸೊ ನಾವು ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಏನೋ ಒಂದು ವುಡ್ ಫ್ಯಾಕ್ಟ್ರಿ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೋಗ್ತಾ ಹೋಗ್ತಾ ಒಳಗಡೆ ನೋಡಿದ್ರೆ ದೊಡ್ಡ ಶೋರೂಮ್ ಇದೆ ಇಲ್ಲಿ. ಅಷ್ಟು ಒಂದು ವೆರೈಟೀಸ್ ಅಂದರೆ ತುಂಬ ತುಂಬ ಚೆನ್ನಾಗಿರೋಂಥ ಒಂದು ಆರ್ಟ್. ಸೊ ನಾನು ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ತುಂಬಾ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ ಅಂದರೂ ಸ್ವಲ್ಪ ಏನೇನಾಗುತ್ತೋ ಅಂತ ಕ್ಯಾಪ್ಚರ್ ಮಾಡಿದ್ದೀನಿ ಇಲ್ಲಿ.
ಆ್ಯಂಡ್ ಸಾರಿ, ಅಷ್ಟೊಂದು ವಿಡಿಯೋ ಕ್ಲಾರಿಟಿ ಇಲ್ಲ, because ನಾನು ತುಂಬ ಮೂಮೆಂಟ್ ಇದೆ ಕ್ಯಾಮ್ರಾನಲ್ಲಿ. ನೋಡಿ, ಇಲ್ಲಿ ನಾನು ಗಣೇಶನ್ ನೋಡಿದಾಗ ತುಂಬ ಒಂದು, ಈಗ ನಮ್ಮ ಇಂಡಿಯನಲ್ಲಿ ಗಣೇಶ ಓಕೆ, ಬಟ್ srilanka ನೋಡಿದಾಗ ವಾವ್, ಇಲ್ಲಿ ಗಣೇಶನ ಅಂತ ಅನಿಸ್ತು. ಬಟ್ ಡೆಫಿನೆಟ್ಲಿ ಇಲ್ಲೂ ಅಷ್ಟೇ ನಮ್ಮ ಥರನೇ ಕಲ್ಚರ್ ಇವ್ರದ್ದು. ಕೃಷ್ಣ ನೋಡ್ಬೋದು ನೀವಲ್ಲಿ, ಆಮೇಲೆ ಬುದ್ಧ, ಇವ್ರದ್ದು ಎಲ್ಲಿ ನೋಡಲಿ Buddha is first primary god ಅಂತ ಹೇಳ್ಬೋದು. ಆಮೇಲೆ ಎಲ್ಲ ನಾವು ಏನೇನು ಪೂಜಿಸ್ತೀವೋ ಎಲ್ಲ ಅವರು ಪೂಜಿಸ್ತಾರೆ. So I felt really more of ನಮ್ಮ ದೇಶ ಥರನೇ ಹೆಚ್ಚು ಕಮ್ಮಿ. ಇದು ಒಂದೇ ವುಡ್ಡಲ್ಲಿ ಇವರು ಎಷ್ಟೊಂದು ನೋಡಿ ಈ ಕುದುರೆಗಳು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ನಿಂತ್ಕೊಂಡಿರಂಗೆ ಒಂದು ವುಡ್ ಪೀಸಲ್ಲೇ ಮಾಡಿದ್ದಾರೆ. ಒಂಥರ ತುಂಬ ಒಳ್ಳೆ ಆರ್ಟಿಸ್ಟಿಕ್ ಆಗಿದೆ. ಒಂದೊಂದು ವುಡ್ ಪೀಸ್, ವುಡ್ ವರ್ಕ್ ಇಲ್ಲಿ ಅಷ್ಟು ಆರ್ಟಿಸ್ಟಿಕ್ ಆಗಿದೆ ಮತ್ತು ತುಂಬ ರಿಯಲಿಸ್ಟಿಕ್ ಆಗಿ ಅನ್ಸುತ್ತೆ. ಆ ಒಂದು ಹಾರ್ಸ್ ಮುಖದ ಮೇಲಿರೋಂಥ ಒಂದು ಸಣ್ಣ ಸಣ್ಣ ನರ್ವ್ಸನ್ನು ಕಾಣುತ್ತೆ, ಆ ಥರ ಮಾಡಿದ್ದಾರೆ. ನೋಡ್ಬೋದು ಇಲ್ಲಿ ನೀವು ಬುದ್ಧ. ಒಂದು ದೊಡ್ಡ ನೈಸ್ ಮಿರರ್ ಇತ್ತಿಲ್ಲಿ, ಒಳ್ಳೆ ಆರ್ಟ್ ಇತ್ತರ ಮೇಲೆ. ಸೊ ಹಾಗಾಗಿ I just captured that mirror along with me. But we were really stunned to see so many, so many different kind of arts. ಇಲ್ಲಿ ಎಷ್ಟು ಆರ್ಟ್ ಇದೆ ಅಂತಂದರೆ, ಇಲ್ಲಿ again the showroom is in 2 floors. ದೊಡ್ಡದೊಂದು ಸ್ಟ್ಯಾಂಡಿಂಗ್ ವಾಲ್ ಕ್ಲಾಕ್ ನೋಡ್ಬೋದು, ವಾಲ್ ಕ್ಲಾಕ್ ಅಲ್ಲ, ಸ್ಟ್ಯಾಂಡಿಂಗ್ ಕ್ಲಾಕ್ ನೋಡ್ಬೋದು. ಆಮೇಲೆ ಇದು ನೋಡಿ ಒಂದು ದೊಡ್ಡ ಬಾಕ್ಸ್, ಅದ್ರ ಮೇಲೆ ಫುಲ್ ಆರ್ಟ್, ಗಿಟಾರ್ ಥರ. ತುಂಬ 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 ವೆರೈಟೀಸ್ ಇದೆ ಇಲ್ಲಿ ನೋಡಿ. I felt it was much much worth visiting this. ನಾನು ಅಂದ್ಕೊಂಡೆ ಇದು ಸುಮ್ಮನೆ ಫ್ಯಾಕ್ಟ್ರಿ ಯಾರೋ ಇವರು ಈ ನಾವು ಜೆಮ್ ಶಾಪ್ ವೇಟ್ ಮಾಡ್ತಿದ್ವಲ್ಲ, ಆವಾಗ ಆ ಒಂದು ಟೈಮಲ್ಲಿ instead of waiting for the shop to open, ಆ ಒಂದು ಟೈಮಲ್ಲಿ you can come and see this ಅಂತ ಹೇಳಿ ನಮ್ಮ ಕ್ಯಾಬ್ ಡ್ರೈವರ್ ಹೇಳಿದ್ರು. ಸೊ I thought okay, ನಿಜವಾಗ್ಲೂ ಹೋಗ್ಬೇಕಾ, ಏನೋ ಇಷ್ಟು ಧೂಳು ಧೂಳಾಗಿ ಕಾಣ್ತಿದೆಯಲ್ಲ ಎಲ್ಲ, ಏನೋ ಆಚೆ ಕಡೆ ಫ್ಯಾಕ್ಟ್ರಿ ಅಲ್ವಾ, ಸೊ ಡೆಫಿನೆಟ್ಲಿ ಆ ವುಡ್ಡಿನ ಧೂಳೆಲ್ಲ ಕಾಣ್ತಿತ್ತು. ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಮಿಸ್ ಮಾಡಿಬಿಟ್ಟಿರ್ತಿದ್ವಿ, ಅಕಸ್ಮಾತ್ ಬೇಡ ಅಂತ ಡಿಸೈಡ್ ಮಾಡಿದರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಗಣೇಶ. ಕ್ಲಾಕ್ ಹೇಳಿದ್ನಲ್ಲ ಆಗಲೇ, ಅದು ಇದು.
ಕಾಟ್, ವಾಲ್ ಮೌಂಟ್ಸ್ ಇವೆಲ್ಲನೂ, ವಾಲ್ ಪೀಸಸ್ಸು. ಏನಾದ್ರು ಮನೆ ಅಲ್ಲೇ ಆಗಿದ್ರೆ you can take too many shopping ಮಾಡ್ಬೋದು. ಯಾಕಂದರೆ ತೊಗೊಂಡೋಗೋದಕ್ಕೆ ಈ ವುಡ್ ಪೀಸಸ್ ಎಲ್ಲ ತುಂಬ ದೊಡ್ಡ ದೊಡ್ಡದು, ತುಂಬಾ ಹೆವಿ ಇರುತ್ತೆ. You can't get to India, it may not be that easy. But ಅಲ್ಲೇ ಮನೆ ಇರೋರು ಚೆನ್ನಾಗಿ ವುಡ್ಡೆಲ್ಲ ಯೂಟಿಲೈಸ್ ಮಾಡಿಕೊಂಡು ಇಂಟೀರಿಯರ್ಸ್ ತುಂಬ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ.
ಓಕೆ, ಈ ವುಡ್ ಶಾಪ್ ನೋಡ್ತಾನೆ ಹಾಗೆ ಈ Kandy ಗೆ Kandy ಅಂತ ಹೆಸರು ಏನಕ್ಕೆ ಬಂತು ಗೊತ್ತಾ? ಕಾಂಡ ಅಂದರೆ the word from which the Kandy was derived ಅಂತ ಹೇಳ್ತಾರೆ. ಇದು ಸಿಂಹಲೀಸ್ ಭಾಷೆನಲ್ಲಿ ಬೆಟ್ಟ ಅಂತ. ಓಕೆ, ಇದು ಯಾವಾಗ ಈ ಸಿಟಿನ ಬಿಲ್ಡ್ ಮಾಡಿದ್ರಲ್ಲ, ಕನ್ಸ್ಟ್ರಕ್ಟ್ ಮಾಡಿದ್ರಲ್ಲ, ತುಂಬ initial days, that is in 1480 CE ಕಾಂಡ ಉಡ ಪಾಸ್ ರಥ ಅಂತ ಹೆಸರಿತ್ತಂತೆ ಈ ಊರಿಗೆ. ಅಂದರೆ ಪ್ಯಾಲೇಸ್ ಆನ್ 5 ಹಿಲ್ಸ್, ಗೊತ್ತಿತ್ತಾ ಇದು? ಮತ್ತು ಇಲ್ಲೇನು ಫೇಮಸ್ ಇತ್ತು ಅಂತಂದರೆ, ಇವಾಗ ಏನಿದೆ ಫೇಮಸ್ ಆಗಿ ಅಂದರೆ temple of the tooth relic ಅಂತ. ಅಂದರೆ one of the most sacred place for Buddhist. ಬುದ್ಧಿಸ್ಟ್ಗೆ ಇದು ತುಂಬ ಫೇಮಸ್ ಅಂತ ಹೇಳ್ತಾರೆ, ಮೋಸ್ಟ್ ಸೆಕ್ರೆಡ್ ಪ್ಲೇಸ್ ಅಂತ ಹೇಳ್ತಾರೆ. Kandy was the last capital of the ancient kings era of Sri Lanka ಅಂತ ಹೇಳ್ತಾರೆ. ಮತ್ತು ಇದು ತುಂಬ ಹೈಟ್, ಅಂದರೆ 1526 feet above sea ಲೆವೆಲಲ್ಲಿರೋಂಥ ಒಂದು ಸಿಟಿ ಇದು. ಸೊ ಇದನ್ನ world heritage site of UNESCO ಅಂತ ಹೇಳಿ ಇನ್ 1988 ಘೋಷಣೆ ಮಾಡಿದ್ದಾರೆ ಇದಕ್ಕೆ. ಇಲ್ಲಿ tooth relic ಅಂತ ಹೇಳಿ ಟೆಂಪಲ್ ಹೇಳಿದ್ನಲ್ಲ, that is the temple, sacred temple where ಬುದ್ಧದು ಹಲ್ಲಿಟ್ಟಿದಾರಲ್ಲಿ, ಅದೇ ಫೇಮಸ್ ಅಲ್ಲಿ. ಮತ್ತು ಇವಾಗ ಏನಿದೆಯಲ್ಲ ಈ ಟೆಂಪಲ್ಲು, ಅದನ್ನ ಬಿಲ್ಟ್ ಮಾಡಿರೋದು ಯಾರು ಅಂತಂದರೆ ವೀರ ನರೇಂದ್ರ ಸಿಂಹ ಅಂತ ಹೇಳಿ. ಇದಕ್ಕೆ ಆರ್ಕಿಟೆಕ್ಟ್ ಯಾರು ಅಂದರೆ ರಾಯಲ್ ಆರ್ಕಿಟೆಕ್ಟ್ ಬಂದು ದೇವೇಂದ್ರ ಮೂಲಾಚಾರ್ಯ ಅಂತ ಹೇಳಿ ಅವರು ಕಟ್ಟಿರೋದು ಇದು. ಈ ಸಿಟಿ ಬಂದು ವೈಬ್ರೆಂಟ್ ಕಲ್ಚರ್ ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? Cultural cocktail of different local traditions. ಯಾಕಂದರೆ ಇಲ್ಲಿ ಪಕ್ಕದಲ್ಲೇ ಒಂದು ಮಸೀದಿ ಇರ್ಬೋದು, ಮಾಸ್ಕು, ಪಕ್ಕದಲ್ಲಿ ಚರ್ಚು, ಅದ್ರ ಪಕ್ಕದಲ್ಲೇ ಒಂದು Buddhist ಟೆಂಪಲ್, ಎಲ್ಲ ಒಟ್ಟಿಗೆ ಇರೋಂಥ ಒಂದು ಕಲ್ಚರ್ ಇರೋಂಥ ಒಂದು ಜಾಗ ಇದು. ಮತ್ತು ಇವರು ಯಾವ ಭಾಷೆ ಮಾತಾಡ್ತಾರೆ ಇಲ್ಲಿ ಗೊತ್ತಾ ಕ್ಯಾಂಡಿನಲ್ಲಿ? ಇವರು Nayakas of Kandy were Hindus of Telugu origin. ಎಷ್ಟು ಆಶ್ಚರ್ಯ ಆಗುತ್ತಲ್ವ ಇದು. ಅವ್ರು usually they spoke the language of Tamil or Telugu ಅಂತ ಹೇಳ್ತಾರೆ. ಆ್ಯಂಡ್ ಈಗ ಅವ್ರು ಪ್ರೆಸೆಂಟಾಗಿ ಯೂಸ್ ಮಾಡ್ತಿರೋದು ತಮಿಳ್ ಮತ್ತು ಸಿಂಹಳ, ಅವೆರಡೂ ಕೋರ್ಟ್ ಲ್ಯಾಂಗ್ವೇಜಸ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ.
ಸೊ ನೀವೇನಾದರೂ ಪ್ಲ್ಯಾನ್ ಇದ್ದರೆ srilanka ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಡೆಫಿನೆಟ್ಲಿ Kandy ನ ಮಿಸ್ ಮಾಡಬೇಡಿ. ಇದು one of the must and Should places ಅಂತ ಹೇಳ್ಬೋದು. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಆ್ಯಂಡ್ ಈ ಕಲ್ಚರ್ ಎಲ್ಲ ನೋಡಬೇಕಾಗತ್ತೆ. Places is good. ಮತ್ತು ಇನ್ನು I am just continuing this wood ಶೋರೂಮಲ್ಲಿ ಇರೋಂಥ ಒಂದು ಆರ್ಟ್ನ I am just exploring more. ಎಲ್ಲಿ ನೋಡಲಿ ಬುದ್ಧ ಮಾತ್ರ, ನಾವು ಯಾವ ಕಡೆ ನೋಡ್ರು ಬುದ್ಧ ಕಾಣೇ ಕಾಣುತ್ತಲ್ಲಿ. ನೋಡಿ, ನಟರಾಜ ಕಾಣ್ಬೋದಲ್ಲಿ. I have already told camera work is very bad, please ಅದನ್ನ ಇಗ್ನೋರ್ ಮಾಡಿಬಿಟ್ಟು ಹಾಗೆ ವಿಡಿಯೋ ನೋಡಿದ್ರೆ ಇಷ್ಟ ಆಗತ್ತೆ ನಿಮಗೆ. ಯಾಕಂದರೆ ಮಾತಾಡಿಕೊಂಡು ನಾವು ಎರಡೂ ಕ್ಯಾಪ್ಚರ್ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, I was not aware capture ಆಗ್ತಿದೆಯೋ ಇಲ್ವೋ ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ. ಅದು ಜನಗಳು ಬೇರೆ ಇದ್ದರು. ಏನು ಸಣ್ಣದೊಂದು ಅಟ್ಲೀಸ್ಟ್ ನಾವು ಇಲ್ಲಿಗೆ ತೊಗೊಂಬರೋಣ ಅಂದ್ರೂ ತುಂಬ ಎಕ್ಸ್ಪೆನ್ಸಿವ್. ಯಾಕಂದರೆ ಟೂರಿಸಮ್ ಪ್ಲೇಸ್ ಅಂದರೆ ಸಾಕು, ಶ್ರೀಲಂಕಾನಲ್ಲಿ ಬೇರೆ ಈಗಾಗಲೇ ಎಕನಾಮಿ ಎಷ್ಟು ಡೌನ್ ಆಗಿ ಏನೇನೆಲ್ಲ ಅವಾಂತರ ಆಗಿತ್ತು ಅಂತೇಳಿ. ಸೊ ಹಾಗಾಗಿ ಅವ್ರಿಗೆ ಟೂರಿಸಮೇ ಮೇನ್ ಸೋರ್ಸ್ ಆಫ್ ಇನ್ಕಮ್. ಅವ್ರು ಅದಕ್ಕೆ ಒಂದು ಚಿಕ್ಕದೇನೋ ತೊಗೋಬೇಕು ಅಂದ್ರೂ ಒಂದು ತುಂಬ ಎಕ್ಸ್ಪೆನ್ಸಿವ್ ಆಗಿ ಹಾಕಿದ್ರು, ದುಡ್ಡು ತುಂಬ ಜಾಸ್ತಿ ಹಾಕಿದ್ರು. ಬಟ್ ಡೆಫಿನೆಟ್ಲಿ ಇಂಥ ಕಲೆಗೆ ದುಡ್ಡು ಜಾಸ್ತಿ ಕೊಡಬೇಕು ಅಂತ ಒಂದೊಂದ್ಸರಿ ಅನ್ಸುತ್ತೆ. ಯಾಕಂದರೆ ಈ ಥರ ಮಿಸ್ ಮಾಡಲಿಕ್ಕಾಗಲ್ಲ, ಅಷ್ಟು ಒಳ್ಳೆ ಆರ್ಟಿಸ್ಟಿಕ್ ಇದಿತ್ತಲ್ಲಿ ಪೀಸಸ್ ಇತ್ತು. ನಮ್ಮ ಇಲ್ಲಿ ಮೈಸೂರು ಚನ್ನಪಟ್ಟಣದಲ್ಲೂ ಸುಮಾರು ಈ ಥರ ಮಾಡ್ತಾರೆ, ಇದೆ ನಮ್ಮ ಇದರಲ್ಲೂ ಆರ್ಟ್ ವರ್ಕ್, ವುಡ್ ವರ್ಕ್ ತುಂಬ ಇದೆ ಇಲ್ಲಿ ಡೆಫಿನೆಟ್ಲಿ. ಆದರೆ ಅಲ್ಲಿ ಇನ್ನೊಂದಷ್ಟು ಒಂದೇ ಜಾಗದಲ್ಲೆಲ್ಲ ನೋಡ್ಲಿಕ್ಕೆ ಸಿಕ್ತಲ್ಲ, ಅದೊಂಥರ ಖುಷಿ ಆಯಿತು ಅಷ್ಟೆ. ನೋಡಿ ಆನೆಗಳು, Sri Lanka is again famous for ಆನೆಗಳು. ನೋಡಿ ಅದು ಒಳ್ಳೆ ನಿಜವಾದ ಮನುಷ್ಯ ಕೂತ್ಕೊಂಡಿದ್ದಾನೇನೋ ಅನ್ಸ್ಬೇಕು, ಅಷ್ಟು ಒಂದು ಮುಖದಲ್ಲಿರೋ ಒಂದು ಸಣ್ಣ ಗೆರೆನೂ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ಕೆತ್ತಿದ್ದಾರೆ. ಚೆನ್ನಾಗಿದೆ ಅಲ್ಲ. ಆಗ್ಲೇ ನೋಡ್ತೀವಿ ನೋಡಿ ಮಾಸ್ಕ್ಗಳು, ಇದು ಟ್ರೆಡಿಷನಲ್ ಮಾಸ್ಕ್ ಅಂತೇಳಿ, ಫೈರು, ಪೀಕಾಕು ಮತ್ತೆ ಗರುಡ, ಇದೆಲ್ಲ ಮಾಸ್ಕ್ ಬಂದ್ಬಿಟ್ಟು ಅವ್ರದ್ದು ಟ್ರೆಡಿಷನಲ್ ಮಾಸ್ಕ್ ಅಂತ ಹೇಳ್ತಾರೆ. ಮನೆ ಮುಂದೆ ಇದು ಹಾಕೊಳ್ತಾರೆ, ಇದು ಕೆಲವೊಂದು ದೃಷ್ಟಿಗಳಾಗಬಾರ್ದು ಅಂತ ಹೇಳಿ. Thanks for watching. I come with the next video. Bye bye.